Hi everyone, welcome to Trupthi Gowda YouTube channel. ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಸಬ್ಸ್ಕ್ರೈಬರ್ಸ್ಗೆ ನನ್ನ ವ್ಲಾಗಿಂದ ಏನಾದರೂ ಒಂದು ಸ್ವಲ್ಪ ಯೂಸ್ಫುಲ್ ಆಗುವಂಥ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ. ಸೊ ಆವಾಗ ನನಗೆ ಚಿಕನ್ ಪೆಪ್ಪರ್ ಫ್ರೈನ ಮಾಡೋದನ್ನ, ಚಿಕನ್ ರೆಸಿಪಿಗಳನ್ನ ಹೇಳ್ಕೊಡೋಣ ಅನ್ನಿಸ್ತು. ಸೊ ನಿಮ್ಮ ಜೊತೆ ನಾನು ಇವತ್ತು ಚಿಕನ್ ಪೆಪ್ಪರ್ ಫ್ರೈನ ಹೇಗೆ ಮಾಡೋದು, ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ತುಂಬ ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ಟೈಮ್ ತೊಗೊಳ್ಳಲ್ಲ ಇದನ್ನು ಮಾಡೋಕ್ಕೆ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಸೊ ಈಗ ನಮ್ಮ ಚಿಕನ್ ರೆಸಿಪಿಗೆ ನಮ್ಗೆ ಏನೇನು ಐಟಮ್ಸ್ ಬೇಕೋ ಅವನ್ನೆಲ್ಲ ನಾನು ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿಯಲ್ಲಿ one and half one and half ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. Then ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸೊ ಬೆಳ್ಳುಳ್ಳಿ, ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನಿದು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಶುಂಠಿನ ನಾನು ಜಜ್ಕೊತೀನಿ, ಇದನ್ನು ಫ್ರೈ ಹಾಕೊತೀನಿ. ಸೊ ಕುಟ್ಟಣಿಗೆಗೆ ನಾನೀಗ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಕೊಂಡು ಜಜ್ಕೊತಾ ಇದ್ದೀನಿ. ಹಾಗೆ ಒಂದೊಂದು ಮೆಣಸಿನ್ಕಾಯಿ ಕೂಡ ಹಾಕೋತೀನಿ. ಈಗ ಏಳು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ಕುಟ್ಕೊತಾ ಇದ್ದೀನಿ. ಅದನ್ನು ಹಾಗೆ ಹಾಕಿದ್ರೆ ಅಷ್ಟು ಫ್ಲೇವರ್ ನಮಗೆ ಸಿಗಲ್ಲ. ಸೊ ಹಾಗಾಗಿ ನಾನು ಹಿಂಗೆ ಜಜ್ಕೊತಾ ಇದ್ದೀನಿ ಕುಟ್ಟಣಿಗೆಯಲ್ಲಿ. ನಾನು ಮೆಣಸಿನ್ಕಾಯಿ ಕೂಡ ಹಾಗೆ ಕುಟ್ಕೊತೀನಿ. ನಾವು ಸ್ವಲ್ಪ ಖಾರ ತಿನ್ನೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಇರಬೇಕು. ಚೆನ್ನಾಗಿ ಎಲ್ಲ ಸ್ಮ್ಯಾಶ್ ಆಗಬೇಕು. ಚಿಕನ್ ಪೆಪ್ಪರ್ ಫ್ರೈಗೆ ಜಾಸ್ತಿ ನಮಗೆ ಟೇಸ್ಟ್ ಕೊಡೋದೆ ಶುಂಠಿ. ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಗೈಸ್, ಹತ್ತುತ್ತಾನೆ ಇಲ್ಲ ಗೈಸ್, ಅಷ್ಟು ಖಾಲಿ ಆಗೋಗುತ್ತೆ. ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತಲೇ ಖಾಲಿ ಆಗ್ಬಿಟ್ಟಿದೆ ಅನ್ಸುತ್ತೆ. ಇಲ್ಲ ಇದೆ, ಬಟ್ ಹತ್ತುತ್ತಾ ಇಲ್ಲ.
Two hours later.
ಹತ್ತುತ್ತಾ ಸದ್ಯ ಹತ್ತುತ್ತು. ಸ್ಲೋ ಮಾಡ್ಕೊತೀನಿ. ವಿಡಿಯೋ ಮಾಡಿಕೊಂಡು ನಾನು ಅಡುಗೆ ಮಾಡಿ ಅಭ್ಯಾಸ ಇಲ್ಲ. ಈಗ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಇಲ್ಲಿ ಬೇಡ ಅನ್ನೋರು ಆಯಿಲ್ ಹಾಕ್ಕೋಬೋದು. ಸೊ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ವಾಶ್ ಮಾಡಿ ಇಟ್ಕೊಂಡಿರೋ ಚಿಕನ್ನ ನಾನು ಹಾಕ್ತಾ ಇದ್ದೀನಿ. ಹಾಫ್ ಕೆ ಅರ್ಧ ಕೆ ಜಿ ಏನೋ ಇದೆ ಚಿಕನ್ನು.
ಈಗ ಎರಡು ಸ್ಪೂನ್ ನಾನು ಅರಿಶಿನ ಹಾಕೊತಾ ಇದ್ದೀನಿ. ಒಂದು ಸ್ಪೂನು, because ಇದು ತುಂಬ ಚಿಕ್ಕ ಸ್ಪೂನ್ ಇದೆಯಲ್ಲ, ಹಾಗಾಗಿ ಒಂದು ಸ್ಪೂನು. ನೀವು ಕೂಡ ಏನಾದರೂ ತುಂಬ ಫಾಸ್ಟಾಗಿ ಮಾಡ್ಕೋಬೇಕಂದ್ರೆ ಈ ರೆಸಿಪಿನ ನೀವು ಮಾಡ್ಕೊಬೋದು, ತುಂಬ ಸುಲಭವಾಗಿ ಆಗುತ್ತೆ. ಇದನ್ನು ಚೆನ್ನಾಗಿ ಮೀಡಿಯಮ್ ಆಗಿ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರಬೇಕು ಅವಾಗ ಅವಾಗ, ಹಾಗೆ ಬಿಡಬಾರ್ದು. ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೀನಿ ಇವಾಗ. ಉಪ್ಪು ಎಲ್ಲ ನನಗೆ ಎಷ್ಟು ಸ್ಪೂನು ಅಂತ ಗೊತ್ತಾಗಲ್ಲ, ನಾನು ನಾನು ಹಾಗೆ ಹಾಕೊತೀನಿ, ಐಡಿಯಾ ನನಗೆ ಯಾವ ರೀತಿ ಬರುತ್ತೆ ಹಾಗೆ. ಉಪ್ಪೆಲ್ಲ ನೋಡ್ಕೊಂಡು ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ, ಹಾಕೋಬೇಕಾದ್ರೆ ಸ್ಟಾರ್ಟಿಂಗು. ಉಪ್ಪು ಕಮ್ಮಿ ಆದರೆ ತಿನ್ಬೋದು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಉಪ್ಪನ್ನ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡಿ, ಆಮೇಲೆ ಬೇಕಾದ್ರೆ ಟೇಸ್ಟ್ ನೋಡ್ಕೊಂಡು ಆಮೇಲೆ ಹಾಕ್ಬೋದು. ಸೊ ಇದು ಇನ್ನೂ ಚೆನ್ನಾಗಿ ಎಣ್ಣೆ ಬಿಡಬೇಕು ಚಿಕನ್ನು. ಈಗ ನೀವು ನೋಡ್ತಾ ಇರ್ಬೋದು. ಹಾಗಾಗಿ ಈಗ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಚಿಕನಲ್ಲಿ ಈ ಈ ಒಂದು ಪೆಪ್ಪರ್ ಚಿಕನ್ ಫ್ರೈ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವಾಗವಾಗ ಇದನ್ನು ಮಾಡ್ಕೊಂಡು ತಿಂತಾ ಇರ್ತೀನಿ. ಸೊ ನೀವು ಟ್ರೈ ಮಾಡಿ ಇದನ್ನು. ಜೀರಿಗೆನ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ, ಸೊ ಅದನ್ನು ಪೌಡರ್ ಹಾಕ್ತಾ ಇದ್ದೀನಿ. ಒಂದು ಹಾಫ್ ಪೌಡರ್ ಸಾಕು, ಹಾಫ್ ಸ್ಪೂನ್ ಸಾಕು. ಜೀರಿಗೆನ ಹಾಕೊಂಡ್ಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನೀರು ಬಿಟ್ಟಿದೆ ಆಲ್ರೆಡಿ ಚಿಕನ್ನು, ನೀರು ಬಿಟ್ಕೊತಾ ಇದೆ. Then ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲನೂ, ಅದನ್ನು ನಾನೀಗ ಹಾಕ್ತಾ ಇದ್ದೀನಿ. ಇದನ್ನು ಒಂದು ರೌಂಡ್ ಈ ಥರ ತಿರುಗಿಸ್ಕೊತಾ ಇದ್ದೀನಿ ಇವಾಗ. ನೀವು ಆದಷ್ಟು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಇವನ್ನೆಲ್ಲ ಜಜ್ಜಿ ಹಾಕೊಳ್ಳೋದ್ರಿಂದ ನಿಮಗೆ ಫ್ಲೇವರ್ ಸಿಗುತ್ತೆ. ಚಿಕನ್ ಈ ರೆಸಿಪಿಯಲ್ಲಿ ಫ್ಲೇವರ್ ಚೆನ್ನಾಗಿ ಸಿಗುತ್ತೆ. ಸೊ ನಾನು ಅದಕ್ಕೋಸ್ಕರ ಜಜ್ಜಿ ಹಾಕೊತೀನಿ ಎಲ್ಲನೂ. ಇದು ಒಂದು ಫೈವ್ ಮಿನಿಟ್ಸಿಗೆ ಬೇಯಬೇಕು. ಸೊ ಈಗ ಫೈವ್ ಮಿನಿಟ್ಸ್ ಬಿಟ್ಟಿದ್ದೆ ನಾನು ಜೀರಿಗೆ ಪೌಡರ್ ಹಾಕ್ಬಿಟ್ಟು. ಸೊ ಇವಾಗ ಯಾವ ರೀತಿ ಆಗೈತೆ ನೋಡಿ.
ಸ್ವಲ್ಪ ನಾನು ಗರಂ ಮಸಾಲೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡರ್ನ ನಾನು ಟೂ ಆರ್ ತ್ರೀ ಸ್ಪೂನ್ ಹಾಕ್ತೀನಿ, because ಇದು ಪೆಪ್ಪರ್ ಚಿಕನ್ ಅಂದರೆ ಪೆಪ್ಪರೇ ಸ್ವಲ್ಪ ಜಾಸ್ತಿ ಇರಬೇಕು. ಸೊ ನಾನು ತ್ರೀ ಪೆಪ್ಪರ್ ಪೌಡರ್ನ ತ್ರೀ ಸ್ಪೂನ್ ಹಾಕೊತಾ ಇದ್ದೀನಿ. ಇದು ಕಲರ್ ಶೇಡೇ ಚೇಂಜ್ ಆಗುತ್ತೆ ನೋಡಿ ಈಗ ಪೆಪ್ಪರ್ ಪೌಡರ್ ಹಾಕಿದ್ಮೇಲೆ. ಸೊ ಇದು ಚಪಾತಿ ಮತ್ತು ರೋಟಿ ಮತ್ತು ಪರೋಟ ಮತ್ತು ರೈಸು ರಸಮ್ ಆ ಥರಕ್ಕೆ ಸೈಡ್ಸ್ಗೆ ಇವೆಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸೊ ಇದು ಆಲ್ಮೋಸ್ಟ್ ತುಂಬ ಜನಕ್ಕೆ ಇಷ್ಟ ಕೂಡ. ತಮ್ಮ ಕೂಡ ಕುಕಿಂಗ್ ವ್ಲಾಗಿಗೆ ಕ್ಯಾಮ್ರಾಮ್ಯಾನ್ ಆಗಿದ್ದಾರೆ. ಸೊ ಎಲ್ಲ ಆಗಿದೆ ಈಗ ಆಲ್ಮೋಸ್ಟು. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಇದು ಯಾವ ರೀತಿ ಬಂದಿದೆ ನೋಡಿ ನೀವೇ. ಸೊ ನಾನು ಮಾಡಿದ ಚಿಕೆನ್ ಪೆಪ್ಪರ್ fry ಈ ರೀತಿ ಬಂದಿದೆ. ಸೊ ಇದನ್ನ ಟೇಸ್ಟು ನನ್ನ ತಮ್ಮ ನೋಡಿ ಹೇಳ್ತಾನೆ. ಸೊ ಗೈಸ್, ಹಿಂದೆಗಡೆ ಕ್ಯಾಮ್ರಾಮನ್ ತಿಂತಾ ಇದ್ದಾನೆ, ಬಟ್ ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ. ಹೇಗಿದೆ ಹೇಗಿದೆ ಮತ್ತೆ ವಯಸ್ಸು ಕೊಡು ಹಿಂಗಂತ ಇದ್ದಾನೆ ಅಷ್ಟೇ. ನನಗೂ ಅಷ್ಟೇ ಸೂಪರ್ ಆಗಿದೆ. ಇದು ನನ್ನ ಫೇವ್ರೇಟ್. ಸೊ ನೀವು ಕೂಡ ಮನೇಲಿ ಈ ರೆಸಿಪಿನ ಮಾಡ್ಕೊತೀನಿ, ಸಖತ್ತಾಗಿ ಬಂದಿದೆ. ನನಗಿದು ತುಂಬ ಫೇವ್ರೇಟ್ ಕೂಡ. ಸೊ ಈ ಥರ ಕ್ವಿಕ್ಕಾಗಿ ನೀವು ಯಾವ್ದಾದ್ರು ರೆಸಿಪಿನ ಮಾಡ್ಕೊಬೇಕು ಅಂದರೆ ಸೊ ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ತಾ ಇರ್ಬೋದು ಈಗ.
So ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ನೆಕ್ಸ್ಟ್ ರೆಸಿಪಿಗೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮತ್ತು ಕಮೆಂಟ್ ಮತ್ತು ಶೇರ್ ಮಾಡಿ. ಸ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತು ಮತ್ತೆ ಬರೋ ಬ್ಲಾಗ್ಗಳಲ್ಲಿ ಒಳ್ಳೊಳ್ಳೆ ರೆಸಿಪಿ ಕೂಡ ನಾನು ನಿಮಗೆಲ್ಲ ತಿಳಿಸ್ತಾ ಇರ್ತೀನಿ. So thank you for watching. Bye bye.